ಇದು ಇದು ಬೇಕಾಗಿರೋದು, ಏನ್ ಬೇಕಾಗಿರೋದು ಹೇಳ್ತೀವಿ. ಇನ್ನೇನು ಇಪ್ಪತ್ತಾರರಿಂದ dharmasthala ಲಕ್ಷ ದೀಪೋತ್ಸವಕ್ಕೆ ಕ್ಷಣಗಣನೆ ಸ್ವಲ್ಪವೇ ದಿನ ಇರೋದು. ಹಾಗಾಗಿ ಈ dharmasthalakಕೆ ಬಂದಾಗ ಎಲ್ಲ ಕೂಡ ಆ ಮಳಿಗೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಕ್ಕಾಗಿರ್ಬೋದು ಎಲ್ಲ ಕೂಡ ಸಿದ್ಧತೆ ಆಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಮುಖ್ಯವಾಗಿ ಬರುವಂತಹ ಯೂತ್ಸ್ಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು ಮೇನ್ ಫೋಕಸ್ ಪಾಯಿಂಟ್ ಏನಂತ ಹೇಳಿದ್ರೆ ಅದು ಅಮ್ಯೂಸ್ಮೆಂಟ್ ಪಾರ್ಕ್. ಇದೀಗ ನಾವು ಕೂಡ ಅಲ್ಲೇ ಇದೀವಿ. ಆ, ಇಲ್ಲಿ ಏನೇನಿದೆ ಬನ್ನಿ ನಿಮ್ಗೆ ತೋರಿಸ್ತೀವಿ. ನಮ್ಮ ಕ್ಯಾಮ್ರಾ ಪರ್ಸನ್ ಪಂಚೇಶ್ charmadi ನಿಮ್ಗೆ ತೋರಿಸ್ತಾ ಇದ್ದಾರೆ ಯಾವ ರೀತಿಯಾಗಿ ಈ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ಇರುವಂತಹ ಬೇರೆ ಬೇರೆ ಒಂದು ಆಡುವಂತಹ ಆ ಯಂತ್ರೋಪಕರಣ ಆಗಿರ್ಬೋದು, ಬೇರೆ ಬೇರೆ ಆ ಡ್ರ್ಯಾಗನ್ ಇದು ಕೊಲಂಬಸ್ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಜಾಯಿಂಟ್ ವೀಲ್ ಆಗಿರ್ಬೋದು, ಯಾವ ರೀತಿಯಾಗಿ ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಸೊ ಆಗ್ಲೇ ಆ ನಾ ಕೆಲವರು ಹೇಳೋ ಪ್ರಕಾರ ಇಲ್ಲಿ ಸಿರಸಿಯಿಂದ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, mangalore ಇಂದ ಬಂದಿದ್ದಾರೆ. ಸೊ ಎಲ್ಲರೂ ಕೂಡ ಕಳೆದ ಒಂದು ವಾರದಿಂದ ಇಲ್ಲಿಯೇ ಒಂದು ಡಾಂಡವನ್ನ ಹೂಡಿ ಆ ಎಲ್ಲವೂ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇಂತಹ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ಇರುವಂತಹ ಯಾವುದೇ ಒಂದು ಆಡುವಂತಹ ಆ ಆ ಒಂದು ಆ ಯಂತ್ರೋಪಕರಣ ಇರ್ಬೋದು, ಅದು ತುಂಬಾ ಸೇಫ್ಟಿ ಮುಖ್ಯ. ಯಾಕಂದ್ರೆ ಸಾವಿರಾರು ಲಕ್ಷಾಂತರ ಮಂದಿ ಬರ್ತಾರೆ ಇಲ್ಲಿ ಒಂದು ಆಟ ಆಡೋದಕ್ಕೋಸ್ಕರ. ಹಾಗಾಗಿ ಇನ್ನೊಂದು ಇಲ್ಲಿ ವಿಶೇಷ ಅಂತ ಏನಂತ ಹೇಳಿದ್ರೆ, ಕಳೆದ ವರ್ಷ ಆ ಒಂದು ಟ್ರೈನ್ ಆಗಿರ್ಬೋದು ಅಥವಾ ಜಾಯಿಂಟ್ ವೀಲ್ ಆಗಿರ್ಬೋದು, ಕೊಲಂಬಸ್ ಆಗಿರ್ಬೋದು, ಎಲ್ಲ ಕೂಡ ಒಂದೊಂದಿತ್ತು. ಯಾಕಂತ ಹೇಳಿದ್ರೆ ಕಳೆದ ವರ್ಷ ಅಷ್ಟೊಂದು ರಶ್ ಇತ್ತು, ಆ ಒಂದೊಂದು ಡ್ರಾ ಆಟ ಆಡೋಕ್ಕೋಸ್ಕರ ಕೂಡ ಕ್ಯೂ ನಿಲ್ತಾ ಇದ್ರು. ಆದ್ರೆ ಈ ವರ್ಷ ಅಂತ ಯಾವುದೇ ಒಂದು ಪ್ರಮೇಯ ಬರೋದು ಬೇಡ, ಬಂದಂತ ಜನಗಳಿಗೆ, ಆಟ ಆಡೋಕೆ ಬರುವಂತ ಜನಗಳಿಗೆ ಯಾವುದೇ ಒಂದು ಆ, ಕಾಯುವಂತ ವ್ಯವಸ್ಥೆ ಆಗೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ಈ ವರ್ಷ ಎಲ್ಲವನ್ನು ಕೂಡ ಎರಡೆರಡನ್ನ ಹಾಕಿದ್ದಾರೆ. ಆ ದೊಡ್ಡದಾಗಿ ಜಾಯಿಂಟ್ ವೀಲ್, ಅದೊಂದು ಇಪ್ಪತ್ತು ಅಡಿ ಎತ್ತರ ಇರುವಂತಹ ಒಂದು ಜಾಯಿಂಟ್ ವೀಲ್, ಅದರ ಪಕ್ಕ ಇನ್ನೊಂದು ಜಾಯಿಂಟ್ ವೀಲ್ ಇದೆ. ಸೊ ಅಲ್ಲಿ ದೊಡ್ಡ ಜಾಯಿಂಟ್ ವೀಲ್ ಹೋಗಕ್ಕೆ ಯಾರಿಗೆಲ್ಲ ಭಯ ಆಗುತ್ತೋ ಅವರು ಆ ಸಣ್ಣ ಜಾಯಿಂಟ್ ವೀಲ್ ಆಟ ಆಡ್ಬೋದು. ಜೊತೆಗೆ ಆ ಕೊಲಂಬಸ್ ಕೂಡ ಹಾಗೇನೆ, ಆ, ಮೂರು ಕೊಲಂಬಸ್ ಇದೆ. ಒಂದು ತುಮ್ ಅತಿ ದೊಡ್ಡ ಕೊಲಂಬಸ್, ಅದರ ನಂತರ ಅದಕ್ಕಿಂತ ಸ- ಸ- ಸಣ್ಣ ಆ, ಕೊಲಂಬಸ್, ಸಣ್ಣ ಮಕ್ಕಳಿಗೆ ಬೇಕಾಗಿರುವಂತಹ ಕೊಲಂಬಸ್ ಕೂಡ ಇದೆ. ಸೊ ಒಟ್ಟು ಮೂರು ರೀತಿಯ ಕೊಲಂಬಸ್ ಇದೆ. ಜೊತೆಗೆ ಟ್ರೈನ್, ಸಣ್ಣ ಸಣ್ಣ ಮಕ್ಕಳಿಗೆ ದೊಡ್ಡ ದೊಡ್ಡ ಈ ಆಟ ಆಡುವಂತಹ ಇದ್ರ ಕೂಡ ಕೂರೋಕ್ಕಾಗಲ್ಲ, ಭಯ ಆಗುತ್ತೆ. ಅದಕ್ಕೋಸ್ಕರ ಎರಡು ಟ್ರೈನ್ ಕೂಡ ಇದೆ, ಅದು ಕೂಡ ತುಂಬಾ ಕ್ಯೂಟ್ ಆಗಿದೆ. ಇನ್ನು ಸಣ್ಣ ಮಕ್ಕಳಿಗೆ ಈ ಆಕಾಶದಲ್ಲಿ ಹೋಗುವಂತಹ ಆ ಏರೋಪ್ಲೇನ್ ನೋಡಿದಾಗ ಅಯ್ಯೋ ಅಮ್ಮ ಅಪ್ಪ ನಂಗ್ ಕೂಡ ಆ ಒಂದು ಏರೋಪ್ಲೇನ್ ಕೂರ್ಬೇಕು ಅಂತ ಅವ್ರು ಆ- ಅಳ್ತಾರೆ. ಅಂತವ್ರಿಗೆ ಇಲ್ಲಿ ಬಂದು ಏರೋಪ್ಲೇನ್ ಕೂರ್ಬೋದು. ಆ ಸಣ್ಣ ಮಕ್ಕಳಿಗೋಸ್ಕರ ಆ ಒಂದು ಏರೋಪ್ಲೇನ್ ಆಡುವಂತಹ ಆ, ಸೌಕರ್ಯ ಕೂಡ ಇಲ್ಲಿ ಇಡಲಾಗಿದೆ. ಸೊ ಒಟ್ನಲ್ಲಿ ಇನ್ನು ನಾನು ಆಗ್ಲೇ ಒಂದು ಹೇಳ್ತಾ ಇದ್ದೆ, ಕಳೆದ ವರ್ಷ ಅಲ್ಲ ಅದಕ್ಕಿಂತ ಮುಂಚಿನ ವರ್ಷ ಇರ್ಬೇಕು, ಮರಣ ಬಾವಿಯನ್ನು ಕೂಡ ಹಾಕಲ ಹಾಕಿದ್ರು. ಆದ್ರೆ ಈ ವರ್ಷ ಅದು ಇಲ್ಲ ಅನ್ನುವಂತ ಮಾಹಿತಿ ಕೂಡ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಈ ಬಾರಿ ವಿಶೇಷವಾಗಿ ಈ ರೇಂಜರ್ ಅನ್ನುವಂಥ ಒಂದು ಆಡುವಂತ ಆ, ಇದನ್ನ ದೊಡ್ಡ ಮಿಷಿನ್ ಅನ್ನ ಈ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ನೀವು ನೋಡ್ಬೋದು. ಇದು ಈ ಬಾರಿಯ ಅತ್ಯಂತ ಆಕರ್ಷಣೀಯವಾಗಿರುವಂತಹ ಆಡುವಂತಹ ಒಂದು ಯಂತ್ರೋಪಕರಣ.
ಇದು ವಿಶೇಷ ಗೊತ್ತು ನಿಮ್ಗೆ, ಇದು ತ್ರೀ ಸಿಕ್ಸ್ಟಿ ಡಿಗ್ರಿಯಾಗಿ ರೊಟೇಟ್ ಆಗುವಂತ ಆ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಆಗಿರುವಂತಹ ತುಂಬಾ ವಿಶೇಷವಾಗಿರುವಂತಹ ಒಂದು ಆಡುವಂತಹ ಒಂದು ಮಿಷಿನ್ ಇದು. ಇದಕ್ಕೋಸ್ಕರ ಎಲ್ಲೆಲ್ಲಿಂದ ಕೂಡ ಬರ್ಬೋದು. ಮುಖ್ಯವಾಗಿ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಯೂತ್ಸ್ ಆಗಿರ್ಬೋದು, ಇದರ ತುಂಬಾ ಕ್ರೇಜ್. ಎಲ್ಲೆಲ್ಲೋ ಹೋಗ್ಬಿಟ್ಟು ಮ್, ಈ ಕಡೆ ಬೆಂಗಳೂರು ಕಡೆ ಹೋಗಿ, ಎಲ್ಲೆಲ್ಲೋ ಕೇರಳ ಕಡೆ ಹೋಗಿ ಇಂತಹ ಆಟವನ್ನು ಆಡುವಂತಹ ಅನೇಕ ಮಂದಿಗೆ ಈ ವರ್ಷ dharmasthala ಲಕ್ಷ ದೀಪೋತ್ಸವಕ್ಕೆ ಬಂದು ಕೂಡ ಈ ಒಂದು ರೇಂಜರ್ ಅಲ್ಲಿ ಆಡುವಂತಹ ಒಂದು ಸೌಲಭ್ಯ ಇದೆ. ಸೊ ಈ ಮೂಲಕ ಈ ರೇಂಜರ್ ಅಲ್ಲಿರುವಂತಹ ಆ ಮನೋರಂಜನೆಯನ್ನು ಎಲ್ಲರೂ ಕೂಡ ಆನ್- ಆನಂದಿಸುವಂತಹ ಸೌಲಭ್ಯವನ್ನು ಕೂಡ ಈ ವರ್ಷ ಸ್ಪೆಷಲ್ ಆಗಿ ಲಕ್ಷ ದೀಪೋತ್ಸವದಲ್ಲಿ ಇಡಲಾಗಿದೆ. dharmasthala ಲಕ್ಷ ದೀಪೋತ್ಸವದಲ್ಲಿ ಮೇನ್ ಆಗಿ ಆಕರ್ಷಣೆ ಅಂತ ಹೇಳಿದ್ರೆ ಅದು ಇಲ್ಲಿ ಆಡುವಂತಹ ಆ ಜಾಗ, ಅಲ್ಲಿ ಜಾಯಿಂಟ್ ವೀಲ್ ಆಗಿರ್ಬೋದು ಅಥವಾ ಕೊಲಂಬಸ್ ಆಗಿರ್ಬೋದು, ಈ ತರ ಅನೇಕ ಆಡುವಂತಹ ಆ, ಇಲ್ಲಿ ವಸ್ತುಗಳು ಇರುತ್ತೆ. ಇದನ್ನ ಈ ತಯಾರಿ ಮಾಡುವಂತಹ ನಾಗರಾಜ್ ಅವರು ಸಿರಸಿಯಿಂದ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಈ ಬಾರಿ ಇಲ್ಲಿರುವಂತಹ ವಿಶೇಷವಾಗಿರುವಂತಹ ಆಡುವಂತಹ ಯಾವುದೆಲ್ಲ ಇಲ್ಲಿ ಆ, ವಸ್ತುಗಳಿದೆ ಅಂತ?
ಅಂದ್ರೆ ಅಂದ್ರೆ ಈ ಸಲ ಬಂದಿದೆ ರೇಂಜರ್ ಅಂತ ಒಂದು ರೇಂಜರ್ ಮತ್ತು ದೊಡ್ಡ ಜಾಯಿಂಟ್ ವೀಲ್ ಅಂತ ಇದೆ, ಇಪ್ಪತ್ತಾರು ಸೀಟ್ ಇದು.
ಹ್ಮ್ ಹ್ಮ್ ಹ್ಮ್
ಸಣ್ಣ ಜಾಯಿಂಟ್ ವೀಲ್ ಇದೆ. ಅದೇ ತರ ದೊಡ್ಡ ಕೊಲಂಬಸ್ ಕೂಡ ಇದೆ, ಸಣ್ಣ ಕೊಲಂಬಸ್.
ಓಕೆ
ಆದ್ರೆ ಒಂದು ದೊಡ್ಡದೊಂದು ಸಣ್ಣದು ಇದೇ ತರ ಇರುತ್ತೆ ನಮಗೆ ಬ್ಯಾಚ್ ಅಲ್ಲಿ ಹೀಗೆ.
ಓಕೆ
ಮತ್ತೆ ಡ್ರ್ಯಾಗನ್ ಟ್ರೈನ್, ಬ್ರೇಕ್ ಡ್ಯಾನ್ಸ್, ಸಣ್ಣ ಪುಟ್ಟ ಮಕ್ಕಳ ಐಟಮ್, ಸಣ್ಣ ಕೊಲಂಬಸ್ ಇದು.
ಹ್ಮ್ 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 ಹ್ಮ್
ಹ್ಮ್ ಧೂಮ್ ಬೈಕ್ ಮಕ್ಕಳು ಆಡೋದ್ರಲ್ಲಿ.
ಓಕೆ, ಈ ಸಲ ನೀವು ಸ್ಪೆಷಲ್ ಅಂತ ಹೇಳಿದ್ರೆ ರೇಂಜರ್ ಮತ್ತೆ
ರೇಂಜರ್ ಮತ್ತೆ ದೊಡ್ಡ ಜಾಯಿಂಟ್ ವೀಲ್ ಇಪ್ಪತ್ತಾರು ಸೀಟ್ ಇದು.
ಜಾಯಿಂಟ್ ವೀಲ್. ಓಕೆ
ಮತ್ತೆ ದೊಡ್ಡ ಕೊಲಂಬಸ್ ಇಪ್ಪತ್ತೆರಡು ಸೀಟ್ ಇದು.
ಓಕೆ, ಇಲ್ಲಿ ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಿ ಇದಕ್ಕೆಲ್ಲ ತಯಾರಿ ಮಾಡೋಕ್ಕೋಸ್ಕರ?
ಹಾಗೆ ಅಂದ್ರೆ ಆರು ದಿನ ಎಂಟು ದಿನ ಮುಂಚೆನೆ ಬರ್ತೀವಿ, ಎಲ್ಲಾನು ತಯಾರು ಮಾಡ್ತಾ ಇರ್ತೀವಿ ನಾವು.
ಹ್ಮ್ ಹ್ಮ್
ಒಂದೊಂದು ಕೆಲಸ ಫಿಟ್ಟಿಂಗ್ ಕಾರ್ಯಕ್ರಮ ನಡೀತಾ ಇರುತ್ತೆ ನಮ್ದು.
ಓಕೆ, ಎಲ್ಲೆಲ್ಲಿಂದ ಬಂದಿದ್ದಾರೆ ಇದಕ್ಕೋಸ್ಕರ?
ಹ್ಮ್ ಇಲ್ಲಿಂದ ಅಂದ್ರೆ ಧರ್ಮಸ್ಥಳ ಇಲ್ಲಿ ಸಾರಿ ಮಹಾರಾಷ್ಟ್ರದಿಂದ ಇದ್ದಾರೆ, ಸ್ವಲ್ಪ ಜನ ಕರ್ನಾಟಕದಿಂದ ಇದ್ದಾರೆ ಹಾಗೆ.
ಹ್ಮ್ ಓಕೆ, ಸೊ ಇದೇ ಅಂತ ತುಂಬಾ ಸೇಫ್ಟಿ ಆಗಿ ಮಾಡುವಂತ ಆ, ಇದೆಲ್ಲ ಆಡುವಂತಹ ವಸ್ತುಗಳು.
ಹ್ಮ್ ಹೌದೌದು.
ಇದಕ್ಕೋಸ್ಕರ ನೀವು ಎಷ್ಟೆಲ್ಲ ಸೇಫ್ಟಿ ಪ್ರಿಕಾಷನ್ಸ್ ತಗೋತಾ ಇದ್ದೀರಾ, ಎಷ್ಟೆಲ್ಲ ತಯಾರಿ ಮಾಡ್ತಾ ಇದ್ದೀರಾ?
ಸೇಫ್ಟಿ ಅಂದ್ರೆ ಪ್ರತಿಯೊಬ್ಬರು ಸೇಫ್ಟಿ ಇರುತ್ತೆ ಹಾಗೆ.
ಓಕೆ
ಲೇಬರ್ಸ್ ಕೂಡ ಇರುತ್ತೆ ನಮ್ಮ ಒಬ್ಬೊಬ್ಬರಲ್ಲಿ. ಒಂದು ಬ್ಯಾಚ್ ಇಲ್ಲಿ ಫಿಟ್ ಮಾಡ್ಬೇಕಾದ್ರೆ ಎಂಟು ಜನ ಒಂಬತ್ತು ಜನ ಹೀಗೆ ಲೇಬರ್ಸ್ ಇರುತ್ತೆ.
ಹ್ಮ್ ಹ್ಮ್
ಜಾಯಿಂಟ್ ವೀಲಿಗೆ ಎಂಟು ಜನ, ಕೊಲಂಬಸ್ಗೆ ಎಂಟು ಜನ, ಬ್ರೇಡನ್ಸ್ಗೆ ಆರು ಜನ, ಇದೇ ತರ ಒಂದು ಈಕ್ವಲ್ ಆಗಿ ನಾವು ಕೆಲಸನ ಹಂಚಿ ಕೆಲಸ ಮಾಡ್ತಾ ಇದ್ವಿ.
ಓಕೆ, ಸೊ ಡೇ ನೈಟ್ ಎರಡೂ ಟೈಮಲ್ಲಿ ಕೂಡ ನೀವು ರೆಸ್ಟ್ಲೆಸ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ.
ಹ್ಮ್
ಸೊ ಮಕ್ಕಳಿಗೆ ಇದು ಎಷ್ಟು ಖುಷಿ ಕೊಡ್ಬೋದು ಅಂತ ಈ ಸಲ? ಅಂದ್ರೆ ಲಾಸ್ಟ್ ಇಯರ್ಗಿಂತ ಈ ವರ್ಷ ನೀವು ತುಂಬಾ ಸ್ಪೆಷಲ್ ಆಗಿರುವಂತ ಕೊಲಂಬಸ್ ಮೂರು ಕೊಟ್ಟಿದ್ದೀರಾ, ಆಮೇಲೆ ಜಾಯಿಂಟ್ ವೀಲ್ ಎರಡನ್ನ ಕೊಟ್ಟಿದ್ದೀರಾ. ಸೊ ಎಷ್ಟು ಮಕ್ಕಳಿಗೆ ಇದು ಎಷ್ಟು ಖುಷಿ ಕೊಡ್ಬೋದು ನಿಮ್ಮ ಪ್ರಕಾರ?
ತುಂಬಾ ಖುಷಿ ಕೊಡ್ಬೋದು, ತುಂಬಾ ಖುಷಿ ಕೊಡ್ಬೋದು.
ಹ್ಮ್ ಓಕೆ, ನೀವು ಎಷ್ಟು ವರ್ಷದಿಂದ ಈ ಲಕ್ಷ ದೀಪೋತ್ಸವಕ್ಕೆ ಬರ್ತಾ ಇದ್ದೀರಾ?
ಅಂದ್ರೆ ಪ್ರತಿ ವರ್ಷ ಬರ್ತೀವಿ ಸರ್ ಮೇಡಮ್. ಹೋದ ವರ್ಷ ಕೂಡ ಬಂದ್ವಿ, ಮತ್ತೆ ವರ್ಷ ಕೂಡ. ಮತ್ತೆ ವರ್ಷ ಅಂದ್ರೆ ಮತ್ತೊಂದು ಗ್ರೌಂಡ್ ಇದೆ ಆ ಕಡೆ, ಅಲ್ಲಿ ಇರ್ತೀವಿ.
ಹ್ಮ್ ಹ್ಮ್
ಈ ಸಲ ಹೋದ ವರ್ಷಕ್ಕಿಂತ ಮತ್ತೆ ಈ ವರ್ಷ ಒಳ ಗ್ರೌಂಡ್ ಇದೆ ಈ ಕಡೆ. ಹ್ಮ್.
ಓಕೆ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ ಈ ವರ್ಷ?
ಅಂದಾಜು ಅಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಹಣ ಖರ್ಚನ
ಹ್ಮ್ ಹ್ಮ್, ಹ, ಹಣ ಆಗಿರ್ಬೋದು, ಜನ ಆಗಿರ್ಬೋದು, ಮ- ಬರುವಂತವ್ರಾಗಿರ್ಬೋದು, ಎಷ್ಟು ಒಂದು ನಿಮ್ಮ ನಿರೀಕ್ಷೆ ಇದೆ ಅಂತ? ಅಂದ್ರೆ ಜಾಸ್ತಿ ನೀವು ಈ ವ-
ಅಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಬರ್ಬೋದು. ಹೋದ ವರ್ಷ ಸಣ್ಣ ಜಾಯಿಂಟ್ ವೀಲ್ ಇದ್ದಿತ್ತು, ಈ ವರ್ಷ ದೊಡ್ಡ ಜಾಯಿಂಟ್ ವೀಲ್ ಇದೆ, ದೊಡ್ಡ ಐಟಮ್ ಮಕ್ಕಳು ಇದೆ, ರೇಂಜರ್ ಕೂಡ ಇದೆ ಸ್ಪೆಷಲ್ ಆಗಿ.
ಹ್ಮ್ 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 ಓಕೆ, ರೇಂಜರ್ ಅದರ ಸ್ಪೆಷಾಲಿಟಿ ಏನು ಅಂತ?
ಹಾ. ರೇಂಜರ್ ಸ್ಪೆಷಾಲಿಟಿ ಅಂದ್ರೆ ಆದ್ರೆ ಒಂಥರ ಐಟಮ್ ಇದು, ಒಂದು ಹೆದರಿಕೆ ಜಾಸ್ತಿ ಇರುತ್ತೆ ಸ್ವಲ್ಪ, ಸೇಫ್ಟಿ ಕೂಡ ಇರುತ್ತೆ, ಅದ್ರ ತಕ್ಕಂತೆ ಸೇಫ್ಟಿ ಇರುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಒಂದು ಕ್ರಶ್ ಹೆಚ್ಚು ಜಾಸ್ತಿ ಆಡೋದ್ರಲ್ಲಿ, ಮತ್ತೆ ಸ್ಟೂಡೆಂಟ್ಸ್ ಹೆಚ್ಚಾಗಿ ಆಡುತ್ತಾರೆ ಇದು.
ಓಕೆ. ಅದಕ್ಕೆ ಏನಾದ್ರು ಏಜ್ ಲಿಮಿಟ್ ಇದೆಯಾ? ಒಂದು ರೇಂಜರ್ಗೆ ಎಷ್ಟು ಯಾರೆಲ್ಲ ಬರ್ಬೋದು ಆ ಒಂದು ಆಟವನ್ನ ಆಟವನ್ನ ಆಡೋದಕ್ಕೋಸ್ಕರ?
ಅಂದ್ರೆ ವೈಯಕ್ತಿಕವಾಗಿ ಪ್ರಾಬ್ಲಮ್ ಇರುತ್ತಲ್ಲ, ಹಾರ್ಟ್ ಅಟ್ಯಾಕ್ ಅದು ಇದು ಆದ್ರೆ ಆಗಲ್ಲ.
ಹ್ಮ್.
ಅಂದ್ರೆ ಸ್ಟೂಡೆಂಟ್ಸ್ ಹೆಚ್ಚಾಗಿ ಆಡ್ತಾರೆ. ಸ್ಟೂಡೆಂಟ್ಸ್ ಮತ್ತೆ ಹದಿನೆಂಟು ವರ್ಷ ಹದಿನಾರು ವರ್ಷ ಮೇಲ್ಪಟ್ಟ ಹುಡುಗರಿಂದ ನಲವತ್ತು ಲಾಸ್ಟ್ ನಲವತ್ತೈದು ಐವತ್ತು ವರ್ಷ ಒಳಗಡೆ ಆಡ್ಬೋದು. ಫಿಟ್ನೆಸ್ ಇರ್ಬೇಕು ಅವರಿಗೆ ಆಡ್ಲಿಕ್ಕೆ ಅಂತ.
ಓಕೆ ಓಕೆ ಎಲ್ಲದರ ಫೀಸ್ ಸ್ಟ್ರಕ್ಚರ್ ಎಷ್ಟಿದೆ?
ಹಾಗೆ.
ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ? ಯಾವ ಅಮೌಂಟ್ ಇಂದ ಸ್ಟಾರ್ಟ್ ಆಗುತ್ತೆ?
ಅಂದ್ರೆ ಪುಟಾಣಿ ಮಕ್ಕಳ ಐಟಮ್ಗೆ ಬೇರೆ ಇರುತ್ತೆ, ಮೀಡಿಯಂ ಒಂದು ಐಟಮ್ ಇರುತ್ತೆ, ಹಾಗೆ ಹಾಗೆ ರೇಂಜರ್ ಕೂಡ ಒಂದು ಇದೇ ಇದೇ ತರ ಇರುತ್ತೆ item rate.
okay Okay sir, ಈಗ ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಅದರ ಮಧ್ಯೆ ಕೆಲಸ ಮಾಡ್ತಾ ಇದ್ದೀರಾ, ಒಂಥರ ಖುಷಿ ಮತ್ತೆ ಒಂದು ಆಯಾಸ, ಎರಡನ್ನು ಹೇಗೆ ನೀವು ಮ್ಯಾನೇಜ್ ಮಾಡ್ತಾ ಇದ್ದೀರಾ?
ಸ್ವಲ್ಪ ನೋಡ್ಬೇಕು, ಹೊಟ್ಟೆಗೋಸ್ಕರ ಬರ್ತೀವಿ ನಾವು, ಪ್ರಯತ್ನ ಮಾಡ್ತೀವಿ ನಾವು, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡ್ತೀವಿ. ದೇವ್ರು ಕೊಡ್ತಾನೆ ಫಲ ನೋಡುವ.
ಇನ್ನು ಜಾಸ್ತಿ ಯೂತ್ಸ್ ಗಳಿಗೆ ಒಂದು ಮರಣ ಬಾವಿಯ ತುಂಬಾ ಇಷ್ಟ ಆಗಿತ್ತು ಕಾನ್ಸೆಪ್ಟ್ ಈ dharmasthala ಲಕ್ಷ ದೀಪೋತ್ಸವದಲ್ಲಿ.
ಹೌದೌದು.
ಸೊ ಲಾಸ್ಟ್ ಇಯರ್ ಇರ್ಲಿಲ್ಲ ಅನ್ನುವಂತ ಕೂಡ ಮಾಹಿತಿ ಇದೆ. ಈ ವರ್ಷ ಆದ್ರೂ ಇದೆಯಾ ಮರಣ ಬಾವಿ ಅಂತ?
ಇಲ್ಲ ಮೇಡಮ್, ಮರಣ ಈ ವರ್ಷ ಇಲ್ಲ. ಅದ್ರ ಅದ್ರ ಬದಲಿಗೆ ನಾವು ರೇಂಜರ್ ಅಂತ ಐಟಮ್ ಇದೆ, ದೊಡ್ಡ ಐಟಮ್, ಅದನ್ನು ಹಾಕ್ತೀವಿ ಅಷ್ಟೇ.
ಓಕೆ ಓಕೆ ಒಂದು ವರ್ಷಕ್ಕೆ ಒಂದೊಂದು ರೀತಿ ನೀವು ಹೊಸ ಹೊಸ ವೆರೈಟಿ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀರಾ.
ಹೌದು ಹೌದೌದು.
ನಾನಂತೂ ಈಗ್ಲೇ ಈ ಬ್ರೇಕ್ ಡ್ಯಾನ್ಸ್ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀನಿ. ಆದ್ರೆ ಒಂದು ಈಗ ತಿರುಗ್ತಾ ಇಲ್ಲ, ಜಸ್ಟ್ ಸೆಟ್ ಮಾಡ್ತಾ ಇದ್ದಾರೆ. ಜಸ್ಟ್ ನಾನು ಟ್ರಯಲ್ ಆಗಿ ಕೂತಿದ್ದೀನಿ ಅಷ್ಟೇನೆ. ಇನ್ನು ಮುಖ್ಯವಾಗಿ ಈ ವರ್ಷ ಸ್ಪೆಷಲ್ ಆಗಿ ಇಲ್ಲಿ ಬ್ರೇಕ್ ಡ್ಯಾನ್ಸ್ ಕೂಡ ಇದೆ. ಇದು ಪ್ರತಿ ವರ್ಷ ಕೂಡ ಇರುತ್ತೆ. ಸೊ ಇದಕ್ಕೋಸ್ಕರ ಚಿಕ್ಕ ಮಕ್ಕಳಾಗಿರ್ಬೋದು, ಆ ಯೂತ್ಸ್ ಆಗಿರ್ಬೋದು, ಒಂದು ಏಜ್ ಏಜ್ ಇರುವ ಏಜ್ ಆಗಿರೋ ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಬ್ರೇಕ್ ಡ್ಯಾನ್ಸ್ ಕೂರ್ಬೋದು, ಎಂಜಾಯ್ ಅನ್ನ ಮಾಡ್ಬೋದು. ಹಾಗಾಗಿ ಯಾರೆಲ್ಲ ಈ ಲಕ್ಷ ದೀಪೋತ್ಸವಕ್ಕೋಸ್ಕರ ಕಾಯ್ತಾ ಇದ್ದಾರೋ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿರುವಂತಹ ಈ ಅಮ್ಯೂಸ್ಮೆಂಟ್ ಪಾರ್ಕ್ ನೋಡೋಕ್ಕೋಸ್ಕರ ಅಷ್ಟೇ ಮಂದಿ ಕಾಯ್ತಾ ಇದ್ದಾರೆ. ಹಾಗಾಗಿ ಯಾರಿಗೆಲ್ಲ ಈ ಲಕ್ಷ ದೀಪೋತ್ಸವ ನೋಡ್ಬೇಕು, ಯಾರೆಲ್ಲ ಈ ಅಮ್ಯೂಸ್ಮೆಂಟ್ ಪಾರ್ಕ್ ಇರುವಂತಹ ಎಲ್ಲಾ ಒಂದು ಆಡುವಂತಹ ಎಲ್ಲಾ ಪರಿಕರದಲ್ಲಿ ಕುತ್ಕೋಬೇಕು, ಎಲ್ಲರೂ ಕೂಡ ಮಿಸ್ ಮಾಡದೆ ಬರ್ಬೇಕು. ಯಾಕಂದ್ರೆ ಇದು ಕೇವಲ ಒಂದು ದಿನ ಎರಡು ದಿನ ಮಾತ್ರ, ಬರೋಬ್ಬರಿ ಹತ್ತು ದಿನಗಳವರೆಗೆ ಇರುತ್ತೆ, ಒಂದು ವಾರಗಳವರೆಗೆ ಇರುತ್ತೆ. ಹಾಗಾಗಿ ಯಾರೆಲ್ಲ ಈ ಎಂಜಾಯ್ಮೆಂಟ್ ಬೇಕು ಅವರು ಮಿಸ್ ಮಾಡ್ದೇನೆ ಈ dharmasthala ಲಕ್ಷ ದೀಪೋತ್ಸವಕ್ಕೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಪಂಚೇಶ್ charmadi ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.